ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ವಾಲ್ಮೀಕಿ ನಿಗಮದ ಕೇಸ್ಗೆ ಕಡೆಗೂ CBI ಎಂಟ್ರಿ ಕೊಟ್ಟಿದೆ. CBI ಶಾಕ್ ಎದುರಾಗಿದೆ ಈಗ ಸರ್ಕಾರಕ್ಕೆ. bjp ಕೋರ್ಟಲ್ಲಿ ಹೋರಾಟ ಮಾಡಿ ಈ ಕೇಸು ಇಡಿ ಅಷ್ಟೇ ಅಲ್ಲ, ಸಿಬಿಐಗೂ ಹೋಯ್ತಲ್ವಾ. ಸಿಬಿಐಗೆ ಹೋದ ಬಳಿಕ ಇದು ಒಂದು ಮಹತ್ವದ ಬೆಳವಣಿಗೆ. ಇದರ ನಡುವೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡುವಂತಹ ತಮ್ಮ ರಾಜಕೀಯ ಇತಿಹಾಸದಲ್ಲಿಯೇ ದೊಡ್ಡ ಸ್ಟೆಪ್ ಒಂದನ್ನು Siddaramaiah ನವರು ತಗೊಂಡಿದ್ದಾರೆ. ಈಗ ಇದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಮುಗಿಬೀಳ್ತಾ ಇದೆ bjp. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎರಡು ಪ್ರತ್ಯೇಕ ಬೆಳವಣಿಗೆಗಳು ಆದರೂ ಇದು ಒಂದಕ್ಕೊಂದು ಕನೆಕ್ಟೆಡ್. ವಾಲ್ಮೀಕಿ ನಿಗಮದ ಕೇಸಲ್ಲಿ CBI ಎಂಟ್ರಿ ಕೊಟ್ಟಿದೆ. ಆ ಸುದ್ದಿ ಕ್ವಿಕ್ ಅಪ್ಡೇಟ್ ಕೊಟ್ಟು ಬಿಡ್ತೀವಿ. ಯಾಕಿದು Siddaramaiah ನವರ ಈ ದೊಡ್ಡ ತೀರ್ಮಾನಕ್ಕೆ ಲಿಂಕ್ ಆಗಿದೆ, ಯಾಕೆಷ್ಟು ಆಕ್ರೋಶ ಅನ್ನೋದನ್ನ ನೋಡ್ತಾ ಹೋಗೋಣ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ, CBI ಈಗ ಮೊದಲ ರೇಡ್ ಅನ್ನ ಮಾಡಿದೆ. ಬಳ್ಳಾರಿ ನಗರದ ಗಾಂಧಿನಗರದಲ್ಲಿರುವಂತಹ ಕುಮಾರಸ್ವಾಮಿ ಮತ್ತು ಅವರ ಮಗ ಗೋವಿಂದ್ ಮನೆ ಮೇಲೆ ಈಗ ದಾಳಿಯಾಗಿದೆ. ನೆಕ್ಕುಂಟಿ ನಾಗರಾಜ್ ಅಕೌಂಟ್ನಿಂದ ಕಾರ್ಪೊರೇಟರ್ ಗೋವಿಂದ್ ಅಕೌಂಟ್ಗೆ ಹಣ ವರ್ಗಾವಣೆಯಾಗಿತ್ತಂತೆ. ಕಾರ್ಪೊರೇಟರ್ ಗೋವಿಂದ್ ವಿವಿಧ ಕಡೆ ಹಣ ಹೂಡಿಕೆ ಮಾಡಿದ್ದು ಮೂಲ ಸಿಕ್ಕಿದೆ. ಮೂಲತಃ ಮೊಟ್ಟೆ ವ್ಯಾಪಾರಿಗಳಾಗಿರುವಂಥವ್ರು, ಅವರ ಅಕೌಂಟಲ್ಲಿ ಸಿಕ್ಕಾಪಟ್ಟೆ ಹಣ ವಹಿವಾಟು ವಾಸನೆ ಹಿಡಿದು ಈಗ CBI ರೇಡ್ ಆಗಿರೋದು. ಸೊ CBI ಸೈಲೆಂಟ್ ಆಗಿದ್ಕೊಂಡೆ ಇಷ್ಟು ದಿನ ಸೀಕ್ರೆಟ್ ಆಗಿ ಎಲ್ಲ ಬಗೆಯಲ್ಲಿ ಇನ್ಫಾರ್ಮೇಶನ್ ಕಲೆ ಹಾಕಿ ಇ ಡಿ ಕೊಟ್ಟ ರಿಪೋರ್ಟ್ ಅನ್ನು ಕೂಡ ಗಮನಿಸೇ ಇರುತ್ತೆ. ಯಾಕಂದ್ರೆ ಇ ಡಿ ಈ ಕೇಸಲ್ಲಿ ಕೋಟಿ ಕೋಟಿ ಹಣ ಹಣ ಬಳ್ಳಾರಿ ಎಲೆಕ್ಷನ್ಗೆ ಬಳಕೆ ಆಗಿದೆ, ಇಂತಿಂಥ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಷ್ಟಿಷ್ಟು ಅಂತ ಲೆಕ್ಕನೂ ರೆಡಿ ಮಾಡಿದ್ದಾರೆ. ಚಾರ್ಜ್ ಶೀಟ್ ಭಯಂಕರವಾಗಿದೆ ಸರ್ಕಾರದ ವಿರುದ್ಧ. ಎಸ್ ಐ ಟಿ ಅವರು ಯಾವ ರಾಜಕಾರಣಿದು ಪಾತ್ರ ಇಲ್ಲ, ಬರೀ ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋ ಥರ ಅವರದ್ದೇ ಆದ ರಿಪೋರ್ಟ್ ರೆಡಿ ಮಾಡಿದ್ದಾರೆ. ಅದಕ್ಕೆ ತದ್ವಿರುದ್ಧ ದಿಕ್ಕಿನಲ್ಲಿತ್ತು ಇ ಡಿಯ ಆರೋಪಗಳು. ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷಿಗಳನ್ನು ಹಿಡಿದಿದ್ದೀವಿ. ಡಿಜಿಟಲ್ ಮೊಬೈಲ್ ಸಾಕ್ಷ್ಯದಿಂದ ಹಿಡಿದು ಹಣದ ಫೋಟೋ, ಚೀಟಿ, ಡೈರಿ ಸಾಕ್ಷ್ಯ ಎಲ್ಲ ಹಿಡಿದಿದ್ದೀವಿ ಅಂತ ಹೇಳಿತ್ತು. ಈಗ ಆ ಇನ್ಫಾರ್ಮೇಶನ್ ಸಿ ಬಿ ಐಗೂ ಕೂಡ ಶೇರ್ ಆಗಿರುತ್ತೆ. CBI ಈಗ ಮೊದಲ ರೇಡ್ ಮಾಡಿದೆ. ಸೊ ಎನಿ ಟೈಮ್ ಈ ಕೇಸ್ ಮತ್ತಷ್ಟು ಗಂಭೀರ ಸ್ವರೂಪ ಪಡ್ಕೊಳ್ಬಹುದು. ಇಲ್ಲಿ ಯಾರು ಹೇಳಿ ಆ ಸಚಿವ ಸ್ಥಾನ ಕಳ್ಕೊಂಡಿದ್ದು? ಎಸ್ ಟಿ ಸಮುದಾಯದ ವಾಲ್ಮೀಕಿ ನಾಯಕ ನಾಗೇಂದ್ರ. ಅದಕ್ಕೆ bjp ರಾಜಣ್ಣ, ನಾಗೇಂದ್ರ ಎಲ್ಲ ಎಸ್ ಟಿ ಸಮುದಾಯದವರು ನಾಯಕರೇ ಯಾಕೆ ಟಾರ್ಗೆಟ್ ಆಗ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮುಗಿಬಿದ್ದಿದ್ದನ್ನು ನೋಡಿದ್ದೀವಿ. ವಾಲ್ಮೀಕಿ ನಿಗಮದ ಹಣವನ್ನ ಎಲೆಕ್ಷನ್ಗೆ ಬಳಸ್ಕೊಂಡು ಈಗ ಅವ್ರ ಮೂತಿಗೆ ಒರೆಸ್ತಿದ್ದಾರೆ. ಒಂದು ಸಮುದಾಯಕ್ಕೆ ಮಹಾ ಅನ್ಯಾಯ ಅಂತ ಆಕ್ರೋಶ ಎದ್ದಿತ್ತಲ್ವಾ. ಈಗ ಎಸ್ ಟಿ ಸಮುದಾಯವೇ ತಿರುಗಿ ಬೀಳುವಂಥ ಒಂದು ದೊಡ್ಡ ಬೆಳವಣಿಗೆಯ ಸುಳಿವು ಸಿಗ್ತಿದೆ. Siddaramaiah ನವರು ಅವರ ರಾಜಕೀಯ ಇತಿಹಾಸದಲ್ಲೇ ಒಂದು ಬಿಗ್ ಸ್ಟೆಪ್ ತಗೊಳ್ತಿದ್ದಾರೆ. ಅದೇನಪ್ಪಾ ಅಂತ ಕೇಳಿದ್ರೆ, ಎಸ್ ಟಿ ಪಟ್ಟಿಗೆ ಕುರುಬ ಸಮುದಾಯ ಸೇರ್ಪಡೆಗೆ ಸರ್ವ ತಯಾರಿಗಳು ಆಗಿವೆ. ತನ್ನ ಸ್ವಂತ ಸಮುದಾಯಕ್ಕೆ, ತನ್ನ ಕುರುಬ ಸಮುದಾಯಕ್ಕೆ ಬಿಗ್ ಗಿಫ್ಟ್ ಕೊಡೋದಕ್ಕೆ ರೆಡಿ ಆದ್ರ ತನ್ನ ಕಡೆಯ ಅವಧಿಯಲ್ಲಿ Siddaramaiah ನವರು ಮುಖ್ಯಮಂತ್ರಿಯಾಗಿದ್ದಾಗಲೇ ದೊಡ್ಡ ಕೊಡುಗೆ ಕೊಟ್ಟು ಛಾಪು ಮೂಡಿಸ್ಬೇಕು ಇತಿಹಾಸದಲ್ಲಿ, ಕುರುಬ ಸಮುದಾಯಕ್ಕೊಂದು ದೊಡ್ಡ ಘೋಷಣೆಯ ಮೂಲಕ ಗಿಫ್ಟ್ ಕೊಟ್ಟು ತಾನು ನಿರ್ಗಮಿಸಬೇಕು ಅನ್ನೋ ತಯಾರಿ ಆಯಿತು. ಬಹಳಷ್ಟು ವರ್ಷಗಳಿಂದ ಇರೋ ಡಿಮ್ಯಾಂಡು ಇಲ್ಲ ಅಂತಲ್ಲ, ಆದರೆ Siddaramaiah ನವರು ವಿರೋಧಗಳ ನಡುವೆಯೂ ಕೂಡ ಈ ಸ್ಟೆಪ್ಪನ್ನು ಇಟ್ಟೇ ಬಿಡ್ತಾರ. ಈಗ ಮೀಟಿಂಗ್ ಆಗ್ತಿದೆ, ಎಲ್ಲ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಸಭೆ, ಅಗತ್ಯ ಮಾಹಿತಿಗಳೊಂದಿಗೆ ಎಲ್ಲ ದಾಖಲೆಗಳನ್ನು ತರೋ ರೀತಿ ನಾಲ್ಕು ಇಲಾಖೆಗಳಿಗೂ ಸೂಚನಾ ಪತ್ರ ರವಾನೆಯಾಗಿದೆ. ಸೊ ಬಹುತೇಕ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸುವಂತಹ ನಿರ್ಧಾರ ಪ್ರಕಟಿಸಲಿದ್ದಾರೆ Siddaramaiah ನವರು ಅಂತಾನೆ ಹೇಳಲಾಗ್ತಿರೋದು. ಇಲ್ಲಿ ಯಾಕೆ ಆಕ್ರೋಶ ಅದನ್ನ ನೋಡ್ತಾ ಹೋಗೋಣ. ಈಗ ಸದ್ಯ ಎರಡು ವಿಚಾರಗಳಿರೋದು, ಕುರುಬ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿ ಮತ್ತೆ ಮೂರು ಜಿಲ್ಲೆಗಳಲ್ಲಿ ಕುರುಬ ಸಮುದಾಯದ ಬೆಳವಣಿಗೆಯ ಬಗ್ಗೆ ಉಲ್ಲೇಖ ಮಾಡೋದು, ಇದೆರಡು ಪ್ರಮುಖ ವಿಚಾರಗಳಾಗಿವೆ. ಈಗ Siddaramaiah ನವರು ಈ ರೀತಿ ಎಸ್ ಟಿಗೆ ಕುರುಬರನ್ನ ಸೇರಿಸ್ಬಿಟ್ರೆ, ದೊಡ್ಡ ಸಂಖ್ಯೆಯಲ್ಲಿರುವಂತಹ ಕುರುಬರನ್ನ ಸೇರಿಸ್ಬಿಟ್ರೆ, ಈಗಿರುವಂತಹ ವ್ಯವಸ್ಥೆಯಲ್ಲಿ ಪರಿಶಿಷ್ಟ ಪಂಗಡದವ್ರಿಗೆ ಏನು ಮೀಸಲಾತಿ ಇದೆ ಅದನ್ನು ಕಿತ್ಕೊಂಡಂಗಾಗತ್ತೆ, ಕಿತ್ಕೊಂಡಂಗಾಗತ್ತೆ ಲಿಟ್ರಲಿ. ಸೊ ಎಸ್ ಟಿಗಳಿಗೆ ದೊಡ್ಡ ಅನ್ಯಾಯ ಮಾಡೋಕೆ ಹೊರಟಿದ್ದಾರೆ, ಜಾತಿವಾದಿಯಾಗ ಬದಲಾಗಿದ್ದಾರೆ Siddaramaiah ಅನ್ನುವಂಥ ಆಕ್ರೋಶ ಸಿಡ್ದಿದೆ. ಈಗ ಮೀಸಲಾತಿ ಕಾಣದ ಸಮುದಾಯಗಳಿಗೆ ಈ ಸರ್ಕಾರ ಮೊದಲು ಕೊಡ್ಲಿ ಅಂತ bjp ಖಂಡಿಸ್ತಾ ಇರೋದು. ಎಸ್ ಟಿಗೆ ಸೇರಿಸೋದಿಕ್ಕೆ ಹೊರಟಿದ್ದಾರಲ್ಲ ಕುರುಬರನ್ನ, ಆದ್ರೆ ಅನ್ಯಾಯಕ್ಕೊಳಪಟ್ಟಿರೋ ಸಮುದಾಯಗಳ ಕಥೆ ಏನು? ಎಸ್ ಸಿ ವರ್ಗಗಳನ್ನ ಈಗಾಗಲೇ ಈ ಸರ್ಕಾರ ಒಳ ಮೀಸಲಾತಿ ಅಸಮರ್ಪಕವಾಗಿ ಹಂಚಿಕೆ ಮಾಡಿ ಅನ್ಯಾಯ ಮಾಡಿದೆ. ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಅನ್ನ ಗಾಳಿಗೆ ತೂರಿ ಹೆಜ್ಜೆ ಮುಂದಕ್ಕಿಡ್ತಿದೆ. ಅಲೆಮಾರಿ ಸಮುದಾಯಗಳಿಗೆ ದ್ರೋಹ ಬಗೆಯೋದಕ್ಕೆ ಹೊರಟಿದೆ ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಅಂತ ಆಕ್ರೋಶ ಎದ್ದಿರೋದು. ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ಎಸ್ ಸಿ ಜಾತಿಗಳಿಗೆ ನ್ಯಾಯ ಕೊಡೋಕೆ ಸಾಧ್ಯ ಆಗಿಲ್ಲ. ದುರಾಡಳಿತದ ಸರ್ಕಾರ ಈಗ ಮತ್ತೊಂದು ಅವಾಂತರವನ್ನೇ ಮಾಡೋಕೆ ಹೊರಟಿದೆ, ನಾವು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ bjp ಮುಗಿ ಬೀಳ್ತಿರೋದು. ಎಸ್ ಟಿ ಮೀಸಲಾತಿಯನ್ನು ಕಸಿಯುವ ಹುನ್ನಾರ ಇದು, ಲಿಟ್ರಲಿ ಇನ್ನೇನು ಇಲ್ಲ. ಕುರುಬರು ಇಲ್ಲಿ ಬಂದು ಬಿಟ್ರೆ ಎಸ್ ಎಸ್ ಟಿಗಳಿಗೆ ಬಹುದೊಡ್ಡ ಅನ್ಯಾಯ ಈಗ ಎಕ್ಸಿಸ್ಟಿಂಗ್ ಇರುವಂಥ ಸಮುದಾಯಗಳಿಗೆ ಅಂತ ಆಕ್ರೋಶ ಸಿಡಿದಿದೆ. ಎಸ್ ಟಿಗೆ ಇದ್ದ ಮೂರು ಪರ್ಸೆಂಟ್ ಮೀಸಲಾತಿಯನ್ನು ಏಳು ಪರ್ಸೆಂಟ್ಗೆ bjp ಸರ್ಕಾರ ಏರಿಕೆ ಮಾಡ್ತು. ಈಗ ಎಸ್ ಟಿ ವರ್ಗಕ್ಕೆ ಕುರುಬ ಸಮುದಾಯ ಸೇರಿಸೋದಕ್ಕೆ ಇವ್ರು ಹೊರಟಿದ್ದಾರೆ, ಜಾತಿವಾದಿ Siddaramaiah ಅಂತ ಮುಗಿಬಿದ್ದಿದೆ bjp. ಎಸ್ ಟಿಗೆ ಸಿಗುವ ಮೀಸಲಾತಿಯಲ್ಲಿ ಬಹಳ ದೊಡ್ಡ ದ್ರೋಹ ಆಗಿಬಿಡುತ್ತೆ ಅಂತ ಆಕ್ರೋಶ ಈಗ ವ್ಯಕ್ತವಾಗ್ತಾ ಇರೋದು. ಆದ್ರೆ ಯಾರ ಮಾತು ಕೇಳೋದಕ್ಕೆ ರೆಡಿ ಇದ್ದಂಗೆ ಕಾಣಿಸ್ತಿಲ್ಲ Siddaramaiah ನವರು. ಶತಾಯಗತಾಯ ಕುರುಬರಿಗೆ ಎಸ್ ಟಿ ಮೀಸಲಾತಿ ಕೊಡುವಂತ ತಯಾರಿ ಮಾಡ್ಕೊಂಡೇ ಬಿಟ್ಟಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಅದಕ್ಕೆ ಪೂರಕವಾಗಿ ಬೆಳವಣಿಗೆಗಳಾಗ್ತಿದ್ದಾವೆ. ಒಂದ್ ಕಡೆ ಪ್ರೊಟೆಸ್ಟ್, ಕುರಿಗಳ ಸಮೇತ ಬಂದು ಪ್ರೊಟೆಸ್ಟ್ ಮೇಲೆ ಪ್ರೊಟೆಸ್ಟ್ ಆಗ್ತಿದೆ.
ಎಸ್ ಟಿಗೆ ಸೇರಿಸಬೇಕು ಅಂತ ಹಲವು ವರ್ಷಗಳ ಬೇಡಿಕೆಗೆ ಉತ್ತರ ಬೇಕೇ ಬೇಕು ಅಂತ ದೊಡ್ಡ ಸಂಖ್ಯೆಯಲ್ಲಿ ಕುರಿಗಳನ್ನು ತಂದು ಹೋರಾಟ ಮಾಡಿದ್ದಾರೆ. ಮತ್ತೆ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿ ತನಕ ಪ್ರತಿಭಟನಾಕಾರರು ನೂರಾರು ಕುರಿಗಳೊಂದಿಗೆ ಮೀಸಲಾತಿಗಾಗಿ ಹಕ್ಕೊತ್ತಾಯ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಕುರುಬ ಸಮುದಾಯದ ಮಠಾಧೀಶರು ಹೋರಾಟಗಾರರ ಸಭೆ ಕರೆದು ಮೀಸಲಾತಿ ಕೊಡೋದಾಗಿ ಹೇಳಿದ್ರು, ಅವರು ಕೊಡ್ಲಿಲ್ಲ. ಆಮೇಲೆ ಬೊಮ್ಮಾಯಿ ಅವ್ರ ಸರ್ಕಾರ ಬಂತು, ಕ್ಯಾಬಿನೆಟ್ ಚರ್ಚೆ ಆದ ಪತ್ರವನ್ನು ಕೊಡದೆ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಯಿತು. ಹೀಗಾಗಿ ಈ ವರದಿಯನ್ನು ತಿರಸ್ಕಾರ ಮಾಡಿದ್ರು. ಈ ರೀತಿ ಪ್ರತಿ ಸರ್ಕಾರ ಅನ್ಯಾಯ ಮಾಡ್ಕೊಂಡೇ ಬಂದಿದೆ. ಈಗೇನಾದ್ರೂ ನ್ಯಾಯ ಕೊಡದೇ ಇದ್ರೆ ನಾವು ಬಹಿಷ್ಕರಿಸ್ತೀವಿ, ಈಗ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಸರಿ ಪಾಠ ಕಲಿಸ್ತೀವಿ ಅಂತೆಲ್ಲ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ್ರೆ ಹೋರಾಟ ತೀವ್ರ ಸ್ವರೂಪ ಪಡ್ಕೊಳ್ತಿದೆ, ಅಂದ್ರೆ ಒತ್ತಡ ಸೃಷ್ಟಿಯಾದಂಗೆ ಒಂದು ವಾತಾವರಣ ಕಾಣುತ್ತೆ. ಹಾಗಾಗಿ ಒತ್ತಡಕ್ಕೆ ಸರ್ಕಾರ ಈ ರೀತಿ ನಿರ್ಧಾರ ಮಾಡ್ತು ಅನ್ನೋ ಥರನೂ ಸಂದೇಶ ಕೊಡಬಹುದು ಅಂತಾನೋ. ಒಟ್ನಲ್ಲಿ ಏಕಾಏಕಿ ಪ್ರೊಟೆಸ್ಟ್ ಅಂತೂ ಜೋರಾಗಿದೆ. ಸಿದ್ದು ಸರ್ಕಾರದ ವಿರುದ್ಧ ಆಕ್ರೋಶ ಸಿಡಿದಿದೆ. Siddaramaiah ನವರು ಮೀಟಿಂಗ್ ಮೇಲೆ ಮೀಟಿಂಗ್ ದಾಖಲೆ ತರಿಸ್ಕೊಂಡು ಮಾಡ್ತಿದ್ದಾರೆ. ಎನಿ ಟೈಮ್ ಎಸ್ ಟಿಗೆ ಮೀಸಲಾತಿ ಅಂದ್ರೆ ಕುರುಬರಿಗೆ ಎಸ್ ಟಿ ಮೀಸಲಾತಿ ಅನ್ನುವಂಥ ಘೋಷಣೆ ಮೊಳಗಬಹುದು. ಈಗಾಗಲೇ ಜಾತಿ ಗಣತಿ ವಿಚಾರದಲ್ಲಿ ಈ ಕೆಲವು ಕನ್ವರ್ಟೆಡ್ ಆ ಹಿಂದೂ ಜಾತಿಯ ಮುಂದೆ ಅದರ ಜೊತೆಗೆ ಈ ಬೇರೆ ಧರ್ಮದೆಲ್ಲ ಸೇರಿಸ್ಕೊಂಡಿರೋದು, ಇಂಥದ್ದೆಲ್ಲ ಆಕ್ರೋಶಕ್ಕೆ ಗುರಿಯಾಗಿರೋದು. ಅದರ ಸಮಯದಲ್ಲಿ Siddaramaiah ನವರು ಹಿಂದೂಗಳಲ್ಲಿ ತುಂಬಾ ಅಸಮಾನತೆ ಇರೋದಕ್ಕೆ ಕನ್ವರ್ಟ್ ಆಗಿರೋದಲ್ವಾ ಅನ್ನುವಂಥ ಸ್ಟೇಟ್ಮೆಂಟು, ಒಳ ಮೀಸಲಾತಿಯಲ್ಲಿ ಆಕ್ರೋಶ, ಕಾನೂನು ಹೋರಾಟ ಕೂಡ ಆಗ್ತಾ ಇದೆ ಆ ಅತ್ಯಂತ ಹಿಂದುಳಿದ ಅಲೆಮಾರಿ ವರ್ಗಗಳಿಂದ. ಈ ಹೊತ್ತಲ್ಲಿ ಜೇನುಗೂಡಿಗೆ ಕಲ್ಲು ಹಾಕೋ ರೀತಿಯಲ್ಲಿ ದೊಡ್ಡದೊಂದು ಕೆಲಸ ಮಾಡೋಕೆ ಹೊರಟಿದ್ದಾರೆ Siddaramaiah ನವರು ಅಂತ ಅನಿಸ್ತಾ ಇದೆ. ಐತಿಹಾಸಿಕವಾಗಿ ತನ್ನ ಹೆಜ್ಜೆ ಗುರಿತು ಎಂದೂ ಅಳಿಸಬಾರ್ದು ಅನ್ನೋ ಲೆಕ್ಕಾಚಾರ ಇಟ್ಟುಕೊಂಡು ಕುರುಬರಿಗೆ ಬಂಪರ್ ಕೊಡೋಕೆ ಹೊರಟ್ರ Siddaramaiah ನವರು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.